ಸಪ್ತಸ್ವರ ಸಂಗೀತ ಸಭಾ ಹಾಗೂ ಸಪ್ತಕ್ ಸಂಸ್ಥೆಗಳು ದಿವಂಗತ ಅರುಣ್ ಹಂಪಿಹೊಳೆ ಅವರ ಮೂರನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಸಂಗೀತ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನವೆಂಬರ್ ಎರಡರಂದು ಭಾನುವಾರ ಸಂಜೆ ಆರು ಗಂಟೆಗೆ ಕುವೆಂಪು ರಂಗಮಂದಿರದಲ್ಲಿ ಆಯೋಜಿಸಿದೆ. ಪಂಡಿತ್ ಕುಮಾರ್ ಗಂಧರ್ವ ಅವರ ಶಿಷ್ಯ ಮೊಮ್ಮಗ ಇಂದೋರ್ನ ಭುವನೇಶ್ ಕುಲ್ ಕುಮ್ಕಾಲಿ ಅವರ ಗಾಯನ ನಡೆಯಲಿದ್ದು, ಧಾರವಾಡದ ಶ್ರೀಧರ ಮಾಂಡ್ರೆ ತಬಲಾದಲ್ಲಿ, ಹೆಬ್ಬಾಲಸಿನ ಭರತ್ ಹೆಗಡೆ ಹಾರ್ಮೋನಿಯಂನಲ್ಲಿ ಸಾಥ್ ನೀಡಲಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಪ್ತಸ್ವರ ಗೌರವಾಧ್ಯಕ್ಷ ಭಾಸ್ಕರ್ ಕಾಮತ್ ಅವರು ವಿವರಣೆ ನೀಡಿದರು.
ತಾವೆಲ್ಲ ಕೇಳಿರ್ತೀರಿ, ಕುಮಾರ ಗಂಧರ್ವ ಅವರ ಮೊಮ್ಮಗ ಇವರು. ವಿಶೇಷವಾಗಿ ಇವರ ಕಾರ್ಯಕ್ರಮಕ್ಕೆ ನಮಗೆ ಒಂದು ಅವಕಾಶ ಸಿಗೋದೇ ಭಾಳ ಅಪರೂಪ. ಅಂಥ ಒಂದು ವ್ಯಕ್ತಿಯನ್ನು ಸಪ್ತಕ ಅಂತ ನಾವು ಈ ಹಿಂದೆ ತಮ್ಮನ್ನು ತಮ್ಮಲ್ಲಿ ಪರಿಚಯಿಸ್ಕೊಂಡಿದ್ದೀವಿ. ಸಪ್ತಕ ಅಂತ ಬೆಂಗಳೂರು ಜಿ ಎಸ್ ಹೆಗಡೆ ಅಂತ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಆ ಸಪ್ತಕದ ಒಂದು ಸಹಯೋಗದೊಂದಿಗೆ ಇದೇ ಭಾನುವಾರ ಸಂಜೆ ಆರು ಗಂಟೆಗೆ ಕುವೆಂಪು ರಂಗಮಂದಿರದಲ್ಲಿ ಕಾರ್ಯಕ್ರಮ ಇದೆ. ಇದರಲ್ಲಿ ಧಾರವಾಡದ ಶ್ರೀಧರ್ ಮಾಂಡ್ರೆ ತಬಲಾದಲ್ಲಿ ಹಾಗೂ ಕುಮಾರ ಗಂಧರ್ವರ ಮೊಮ್ಮಗ ಮತ್ತು ಶಿಷ್ಯ ಭುವನೇಶ್ ಕೊಮಾಲಿ, ಭರತ್ ಹೆಗಡೆ ಹಾರ್ಮೋನಿಯಂ ಎಲ್ಲರೂ ವಿಶೇಷವಾದ ಒಂದು ಪ್ರಖ್ಯಾತನ್ನು ಪಡೆದಿರ್ತಕ್ಕಂಥ ಸಂಗೀತಗಾರರಾಗಿರ್ತಾರೆ. ದಯಮಾಡಿ ಈ ಒಂದು ಹಿಂದೂಸ್ತಾನಿ ಸಂಗೀತದ ಮತ್ತು ಸಂಗೀ ಹಿಂದೂಸ್ತಾನಿ ನಂತರ ಭಕ್ತಿ ಸಂಗೀತನೂ ಅದರೊಟ್ಟಿಗೆ ಮಾಡುವ ಒಂದು ವಿಚಾರವನ್ನು ಮಾಡಿದ್ದೇವೆ. ದಯಮಾಡಿ ಪ್ರತಿ ಸಲದಂತೆ ಹೆಚ್ಚಿನ ರೀತಿಯಲ್ಲಿ ಇದಕ್ಕೊಂದು ಪ್ರಚಾರ ಕೊಡೋದರ ಮೂಲಕ ಹಿಂದೂಸ್ತಾನಿ ಸಂಗೀತದ ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಗೆ ಮಾಡಬೇಕು. ಜೊತೆಗೆ ಇಲ್ಲಿ ಒಂದು ವಿಶೇಷ ಏನಂತ ಹೇಳಿದರೆ, ಅರುಣ್ ಹಂಪಿಹೊಳಿಯವರು ಇದರ ಸಂಸ್ಥಾಪಕರು, ತಮಗೆಲ್ಲ ಗೊತ್ತೇ ಇದೆ. ಅವರ ಮೂರನೇ ವರ್ಷದ ಪುಣ್ಯತಿಥಿಯ ಸಲುವಾಗಿ ಈ ಒಂದು ಕಾರ್ಯಕ್ರಮ ಅವರ ಒಂದು ಸವಿನೆನಪಿಗಾಗಿ ಮಾಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಕೇವಲ ಒಂದು ಹತ್ತು ನಿಮಿಷಗಳ ಕಾಲ ಸಪ್ತಕದ ಹೆಗಡೆಯವರು ಮತ್ತು ಅರುಣ್ ಹಂಪಿಹೊಳಿಯವರು ಅವರಿಬ್ಬರ ಒಂದು ಅವಿನಾಭಾವ ಸಂಬಂಧದಿಂದ ಇದು ಇಷ್ಟು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಈ ಸಲದ ಕಾರ್ಯಕ್ರಮ ಸಪ್ತಕದ ಹೆಗಡೆಯವರ ಸಂಯೋಜನೆಯೊಂದಿಗೆ ಇರೋದರಿಂದ ಅವರಿಗೂ ಎಪ್ಪತ್ತೈದು ವರ್ಷ ತುಂಬಿದೆ. ಅವರು ಬಹಳ ಕಲಾರಾಧಕರು ಹೌದು ಮತ್ತು ಹಿಂದೂಸ್ತಾನಿ ಸಂಗೀತದ ಬಗ್ಗೆ ಈಗಾಗಲೇ ಆರುನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಕರ್ನಾಟಕದಾದ್ಯಂತ ಮತ್ತು ಮಹಾರಾಷ್ಟ್ರ ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಅವರು ನೀಡಿರುತ್ತಾರೆ. ಅಂಥವರ ಒಂದು ಎಪ್ಪತ್ತೈದು ವರ್ಷದ ಸವಿನೆನಪಿಗೆ ಮತ್ತು ಅರುಣ್ ಹಂಪಿಹೊಳರ ಮೂರನೇ ಪುಣ್ಯತಿಥಿಯ ಸಲುವಾಗಿ ಅವರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಎಲ್ಲ ಕಾರ್ಯಕ್ರಮಕ್ಕೂ ದಯಮಾಡಿ ತಾವುಗಳೆಲ್ಲರೂ ಬರಬೇಕು. ಜೊತೆಗೆ ಸಂಗೀತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತೆ ತಾವು ಒಂದು ಪ್ರಚಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ತೇನೆ. ಕರ್ನಾಟಕದಾದ್ಯಂತ ಮತ್ತು ಮಹಾರಾಷ್ಟ್ರ ಬೇರೆ ಬೇರೆ.